ಹಲೋ ಗೈಸ್, ಇವತ್ತು ನಾನು ಒಂದು ವಿಷ ಹೊಸ ಇನ್ನೊಂದು ವಿಡಿಯೋ ಮಾಡುತ್ತಿದ್ದೇನೆ. ಇದು ಎರಡನೇ ವಿಡಿಯೋ. ಒಂದು ವಿಡಿಯೋ ಹಾಕಿ ಅಪ್ಲೋಡ್ ಈಗ ಎದ್ದಿದ್ದೇನೆ ನಾನು. ಈಗ ನಮ್ಮ ಅಮ್ಮ ಅಲ್ಲಿದ್ದರೆ ಕ್ಲೀ ಬ ಇಲ್ಲ ಪಾತ್ರೆ ತೊಳಿತಿದ್ದಾರೆ. ನಾನಿಂದ ತೋರಿಸಿದಲ್ಲ ನಮ್ಮ ಬೆಕ್ಕು ಎರಡು, ಅದರ ಅಮ್ಮ ಇಲ್ಲೆಲ್ಲೂ ಇರಬೇಕು. ಅದಕ್ಕೆ ನಾನಿವತ್ತು ಒಂದು ಹೀಗೆಲ್ಲ ಇವತ್ತು ನನಗೆ ಏನು ಮನಸ್ಸು ಮಾಡಲಾಗುತ್ತಿಲ್ಲ. ನಾಳೆ ಆದರೆ ನಾನು ಮಾಡುತ್ತೇನೆ ವಿಡಿಯೋ. ಅದಕ್ಕೆ ಕಾಣಬೇಕು. ನನ್ನ ಅಜ್ಜಿ ಮನೆಗೆ ಹೋಗಲಿದ್ದೆ, ಅದು ಅಲ್ಲಿಂದ ಬೇಗ ಬಂದರೆ ನಾನು ವಿಡಿಯೋ ಮಾಡುತ್ತೇನೆ, ಇಲ್ಲರೆ ಮಾಡುವುದಿಲ್ಲ. ಅದಕ್ಕೆ ಇವತ್ತು ನಿನ್ನೆ ಥರನೇ ಆರು ನಿಮಿಷ, ಒಂದು ನಿಮಿಷದಿಂದ ಆರು ನಿಮಿಷವರೆಗೆ ನಾನು ವಿಡಿಯೋ ಮಾಡಿದ್ದೆ. ಮತ್ತು ಅಪ್ಲೋಡ್ ಮಾಡಿ ನಾಳೆ ಇನ್ನೊಂದು ಆರು ವಿಡಿಯೋ ಮಾಡುತ್ತೇನೆ. ಮತ್ತು ರಜೆನೂ ಬುಧವಾರದಿಂದ ನಮ್ಮದು, ಅದೇ ರಜೆ ಬುಧವಾರದಿಂದ. ಅದಕ್ಕೆ ನಾವು ಅದೇ ರಜೆ ಬುಧವಾರದಿಂದ ಅದಕ್ಕೆ ನಾನು ರಜೆಯಲ್ಲಿ ಮಾಡುತ್ತೇನೆ ವಿಡಿಯೋ. ನಿಮಗೆ ವಿಡಿಯೋ ನಿಲ್ಲುವುದಿಲ್ಲ ನಮ್ಮದು. ಆ ವಿಡಿಯೋಲ್ಲಿ ಯಾರು ಆ ನಾನು ಒಂದು ವಿಡಿಯೋ ಹಾಕಿದೆ ಕಾಣಿ, ಅದು ನಿನ್ನೆದು. ಆ ವಿಡಿಯೋವನ್ನು ಯಾರು ನೋಡಿಲ್ಲ, ಇಲ್ಲ ಬೇಗ ನೋಡಿ ನೀವು. ಅಪ್ಲೋಡ್ ಆಗಿದೆ, ಬೇಗ ನೋಡಿ. ಇಷ್ಟವಾದ ಪ್ಲೀಸ್ ಲೈಕ್, ಆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಲ್ಲಿ ಈ ವಿಡಿಯೋವನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಕ್ಕ, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಕ್ಕ. ಈಗ ನಾನು ನಮ್ಮ ಮನೆಯ ಟೂರ್ ನಿಮಗೆ ತೋರಿಸಿಲ್ಲ, ಇಲ್ಲ ಇಲ್ಲ ನಿನ್ನೆ ನನ್ನ ಮನೆ ತೋರಿಸಿ ಬೇಡಂತ ನೀನು ತೋರಿಸ್ಲ. ಅದೇ ನಿನ್ನೆ ನಿನ್ನೆ ಏನು ಮಾಡಿದ್ದು, ಹಾಂ ನಿನ್ನೆ ಅಲ್ಲಿ ಮಾತ್ರ ಮಾಡಿದ್ದು ವಿಡಿಯೋ. ಇವತ್ತು ಮನೆ ಟೂರನ್ನು ತೋರಿಸಲು ಇದ್ದೇನೆ. ಕಾಂಬ ಅಲ್ಲಿ ಬೆಳಕಿಲ್ಲ ಮನೆಯಲ್ಲಿ, ಸ್ವಲ್ಪ ಕತ್ತಲು ಕತ್ತಲು ತೋರುತ್ತದೆ ಕಾಣಿ. ಫಸ್ಟ್ ಇದು ಎಂಟ್ರೆನ್ಸ್ ಇಲ್ಲಿಂದ ಅಲ್ಲ, ಅಲ್ಲಿಂದ ನಾವು ಇಲ್ಲಿ ಬ್ಯಾಕ್ ಗೇಟಿಂದ ಹೋಗುವ ಕಾಣಿ. ಮತ್ತೆ ಇಲ್ಲೊಂದು ಇಲ್ಲೊಂದು ರೂಮ್ ಸಿಕ್ಕುತ್ತದೆ ನಿಮಗೆ. ಇಲ್ಲಿ ಕತ್ತಲೆ ಇದೆ, ಇಲ್ಲಿ ಕತ್ತಲೆ ಇದೆ ಕಾಣಿ. ಇಲ್ಲೊಂದು ರೂಮ್ ಸಿಗುತ್ತದೆ. ಆಗ ಇಲ್ಲೆಲ್ಲ ನಾನು ತೋರುವುದಿಲ್ಲ ನಿಮಗೆ. ಇನ್ನೊಂದು ಇದು ನಮ್ಮ ಅಡಿಗೆ ರೂಮ್, ಅಡಿಗೆ ಕೋಣೆ ಅಂತ ಹೇಳ್ತಾರೆ ಕಾಣಿ. ಇಲ್ಲಿ ಬೆಂಕಿ ಹಾಕಿದ್ದಾರೆ ಅಮ್ಮ. ಈಗ ನಾನು ಈಚೆ ಬಂದರೆ ನಮ್ಮ ಅಜ್ಜಿಯ ರೂಮ್ ಕಾಣಿ. ಇದು ನಮ್ಮ ಅಜ್ಜಿಯ ರೂಮ್ ದೊಡ್ಡದಿದೆ. ಈಗ ನಾವು ಈಚೆ ಬಂದರೆ ಇಲ್ಲಿ ನಿಮಗೆ ನಾನು ನಂಗೆ ಗೊತ್ತಾಯಿತು ನಿಮಗೆ ತೋರ್ತದೆ. ಇಲ್ಲಿಂದ ನಮ್ಮ ಎಂಟ್ರೆನ್ಸ್ ಇಲ್ಲಿಂದ, ಆದರೆ ನಾನು ಅಲ್ಲಿಂದ ಬಂದೆ. ಇಲ್ಲಿ ನನ್ನ ಸ್ಕೂಲ್ ಬ್ಯಾಗ್ ಇದೆ, ಇಲ್ಲಿ ನಾನು ತೋರಿಸುತ್ತೇನೆ. ಓ ಅಲ್ಲಿದೊಂದು ಲೇಟ್ ಆಗುವ, ಇಲ್ಲಿ ಎರಡು ಎರಡು ಲೇಟ್ ಇತ್ತು. ಇದು ನಮ್ಮ ಸ್ಕೂಲ್ ಬ್ಯಾಗ್ ಕಾಣಿ, ಹೇಗಿದೆ ಸ್ಕೂಲ್ ಬ್ಯಾಗ್. ಪುಸ್ತಕ ಎಲ್ಲ ಇಟ್ಟಿದ್ದಾರೆ ಅಲ್ಲಿ. ನಮಗೀಗ ಪರೀಕ್ಷೆ ಆಯ್ತಲ್ಲ, ನಾವು ಬೇಡದ ಪುಸ್ತಕ ಅಲ್ಲ.
ಓಕೆ, ಬಂದಾಯಿತು. ತೋರಿಸಿದ್ದೇನೆ ನಮ್ಮನೆ ಟೂರ್. ಮತ್ತು ಅಲ್ಲೊಂದು ದೇವ್ರ ಕೋಣೆ ತೋರಿಸಲಿಲ್ಲ ನಿಮಗೆ. ನಾನು ದೇವ್ರ ಕೋಣೆಯನ್ನು ತೋರಿಸ್ತೀನಿ. ಇಲ್ಲ, ಇದು ನಮ್ಮ ಫ್ರಿಜ್ ಇಲ್ಲಿ. ಹಾಂ, ನಾನು ತೋರುತ್ತಿದ್ದೆ ನಿಮಗೆ. ಇಲ್ಲ, ಇದು ಫ್ರಿಜ್ ನಮ್ಮದು ಕಾಣಿ. ನಾನು ಮಣ್ಣು ತೆಗಿತೇನೆ. ಫ್ರಿಜ್ ಕಾಣಿ ಹೇಗಿದೆ. ಮತ್ತು ಆಚೆ ಎಲ್ಲ ನಮ್ಮ ದೇವ್ರ ಫೋಟೋಗಳಿವೆ, ಎಲ್ಲ ದೇವ್ರ ಫೋಟೋಗಳಿವೆ. ಈಗ ನಾವು ಹೊರ ಬರುವ. ನಾನು ಇವತ್ತು ಬೇಗ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ, ಆದರೆ ಬೇಗ ಅಪ್ಲೋಡ್ ಮಾಡಿದ್ದೇನೆ, ಅದಕ್ಕೆ ಅದನ್ನು ಮಾಡೋಕೆ ಇಲ್ಲ. ನಿಮಗೆ ವಿಡಿಯೋ ಅಪ್ಲೋಡ್ ಮಾಡೋದಿಲ್ಲ, ಬ್ಲಾಗ್ ತೋರ್ಸೋಕೆ ಇಲ್ಲ. ಅದಕ್ಕೆ ಇವತ್ತೀಗ ನಾನು ನಂತರ ಮಾಡೋದು ಈಗ ಎಂತ ಮಾಡೋದಂದರೆ, ನಮ್ಮಲ್ಲಿ ನಾಯಿ ಎಲ್ಲ ತೋರಿಸಿದ್ದೆ, ಬೆಕ್ಕು ನಾಯಿ ಎಲ್ಲ ತೋರಿಸಿದ್ದೆಲ್ಲ. ಇನ್ನು ದನ ಇದೆ, ಮೊಲಗಳಿ ಮೊಲ ಇದೆ, ತೋರಿಸುತ್ತೇನೆ ಇಲ್ಲಿ. ಇದು ಕಾಣಿ ನಮ್ಮ ದನ, ದನಗಳ ಜಾಗ ಇದು ಕಾಣಿ. ಇದು ಕಾಣಿ ದನಗಳಿದೆ ಅಲ್ಲಿ. ಇದೆಲ್ಲ ಇಲ್ಲಿ ಇದೆಲ್ಲ ಅದು ಹಾಕಿದೆ, ಮರಿಗಳು ಹಾಕಿದೆ ಕಾಣಿ. ಮರಿ ಒಂದು, ಸಾರಿ, ಇದೊಂದು ಮರಿ, ಇದು ಅದೆಲ್ಲ ಇದೆ ಕಾಣಿ. ಇದೆ ಕಾಣಿ. ಅಲ್ಲಿ ಎರಡಿದೆ, ಇನ್ನೊಂದು ಆತಿದೆ, ಮತ್ತು ಅಲ್ಲೊಂದಿದೆ, ಮತ್ತು ಅದ್ರ ಮರಿ ಇದೆ. ಇದು ಕೆಂಪು, ಮತ್ತು ಇದ್ರ ಮರಿಯಲ್ಲಿದೆ, ಮತ್ತು ಅಲ್ಲೊಂದಿದೆ ಮೂಲೆಯಲ್ಲಿ. ಇದು ಕಾಣಿ, ತೋರುದಿಲ್ಲ ನಿಮಗೆ. ಮೊಳ ತೋರಿಸುತ್ತೇನೆ ನಾನು. ಕಾಣಿ ಮೊಳಗಳು, ಇದೊಂದು ಮತ್ತು ಇದೊಂದು ಕಾಣಿ. ಈಗ ಇವತ್ತು ಮೊಳ ಕಾಣಿ ಹೇಗಿದೆ, ಹಾಕಿದೆಯಲ್ಲ. ಈಗ ನಾವು ಶಟಲ್ ಕಾಕ್ ಆಡಲು ಬರ್ತಿದ್ದೆ ಅಣ್ಣ ಅಲ್ಲಿ ಹಾಲು ಕೊಡೋಕ್ಕಿಂತ ಇವತ್ತು ಇದು ಇವತ್ತು ದಿನ ಕೊಡುತ್ತೇವೆ ನಾವು. ಅದಕ್ಕೆ ಇವತ್ತು ಇದ್ದಾನೆ. ಇವತ್ತು ಗಂಟೆ ಎಷ್ಟಾಯಿತು? ಐದು ಮೂವತ್ತು. ನಿಮಗೆ ತೋರುವುದಿಲ್ಲ, ಸ್ವಲ್ಪ ಇಲ್ಲಿ ಲೈಟ್ ಹಾಕ್ತೇನೆ.
ಐದು ಮೂವತ್ತೈದು, ಅದು ಸ್ವಲ್ಪ ಉಲ್ಟೆ ತೋರುತ್ತದೆ, ಸಾರಿ ನಮ್ಮದಲ್ಲ. ಈಗ ನಾನು ಕಣ್ಣಿ ಇದರಲ್ಲಿ ಹೂಗಿಡ ಇದೆ, ಇಲ್ಲಿ ಹೂವಿದೆ. ನಮ್ಮಲ್ಲಿ ಇವತ್ತು ನಮ್ಮ ಶಾಲೆಯಲ್ಲಿ ಭಜನೆ ಇತ್ತು, ದೊಡ್ಡ ಭಜನೆ ಕುಣುವುದು ಅದೇ. ಮತ್ತು ಸ್ವಲ್ಪ ಕೆಲಸ ಇದೆ. ಸೊ ಮತ್ತು ಶಾಲೆಯಲ್ಲಿ ಮತ್ತು ಸೋಮವಾರನೂ ಇದೆ. ಸೋಮವಾರ ಮತ್ತೆ ನಮ್ಮನೆಗೆ ಐದು ಗಂಟೆ ಆಗುತ್ತದೆ. ಸೋಮವಾರ ಕೆಲಸ ಇದೆ, ಅದಕ್ಕೆ ಮಕ್ಕಳು ಬೇರೆ ಮಕ್ಕಳೆಲ್ಲ ಬೇಗ ಬರ್ತಾರೆ, ನಾಲ್ಕು ಐದು ಇದ್ದಾರೆ. ನಾನು ಐದು ಮತ್ತು ಇನ್ನೊಬ್ಬ ಇದೆ ಪ್ರಜ್ವಲ್ ಅಂತ, ಅವನು ನಾಲ್ಕು. ಅವು ನಾ ಅವರು ನಾವು ಮತ್ತು ಅವನು ಬರ್ತಾನೆ, ಲೇಟ್ ಆಗುತ್ತದೆ. ನಾನು ನನ್ನ ಎಂಟು ಕ್ಲಾಸ್, ನಾನು ಅವನು ನಾನು ಮತ್ತು ಅವನು ಮೇಡಮ್ ಇರ್ತೀವಿ. ಅಲ್ಲಿ ಸೋಮವಾರ ಕ್ಲೀನ್ ಮಾಡಬೇಕು. ಅದಕ್ಕೆ ಈಗ ಆ ನಾಯಿಗಳು ಕಾತಾ ನಾಯಿಗಳು ಕೂಗುತ್ತಿದ್ದವೆ, ಏನು ಮಾಡೋದು? ಸ್ವಲ್ಪ ಹೊತ್ತು ನಿಲ್ಲಿ, ಇದು ನಾಯಿಗಳು ಕೂಗಲು ಬಂದ್ ಮಾಡಿದಾಗ ನಾನು ವಿಡಿಯೋ ಮಾಡ್ತೇನೆ. ಸ್ವಲ್ಪ ಹೊತ್ತು ಈ ಬ್ಯಾಟ ನಿಲ್ಲುವಂಗಿಲ್ಲ. ಅಲ್ಲಿ ಅವರ ಇಲ್ಲ ಅವರ ಗೇಟ್ ಹೊರಗಿದೆ ಒಂದು ನಾಯಿ. ಆ ಗೇಟ್ ಅವರ ಗೇಟ್ ಮೂರು ನಾಯಿ ಇದೆ. ಇಲ್ಲಿ ಅವರ ಒಳಗೆ ಅವರ ಒಳಗೆ ಒಂದೇ ನಾಯಿ ಪುದವರದ್ದು. ಮತ್ತು ನಮ್ಮದು ಅಲ್ಲಿದೆ ಕಾಣಿ ನಿಲ್ಕೊಂಡು, ಸಾರಿ ಅಲ್ಲಿದೆ ಕಾಣಿ ನಿಲ್ಕೊಂಡು. ಎಂತ ಹೇಳುದು ಅದಕ್ಕೆ? ನಾಯಿಗಳ ಕಾಟ ಕಾಟ ಕಾಟ. ಬೀಜ ಬಂದಿದೆ, ಮನೆಗೆ ಹೊಡೆಯಬೇಕು. ಕಾಣಿ ಅಲ್ಲೊಂದು ಬೀಜ ಚೀಲ ಇದೆ, ಇಲ್ಲೊಂದಿದೆ ಕಂಡ್ರಿಯ. ನಿಮಗೆ ನಾ ನನ್ನ ವಿಡಿಯೋಲ್ಲಿ ನಾನು ಸೈಕಲ್ ಬಿಡಿಸಿ ತೋರಿಸಲ್ಲ. ಇವತ್ತು ಕಂಬ ಆರಿ ತೋರಿಸುತ್ತೇನೆ. ಪೆಡ್ಲು ಸಮ ಇಲ್ಲ, ತುಂಬ ಶೋಕಿ ಆಗಲ್ಲ. ಸಮ ಇದೆ, ಬಿಡುಕತ್ತದೆ ಪೆಡ್ಲು, ಅದೇ ಪೆಡಲು ಸಮ ಇಲ್ಲ ಸ್ವಲ್ಪ ಅದು. ಅದೇ ಈಗ ನಾನು ಈಗ ವಿಡಿಯೋನ ಮುಗಿಸುತ್ತೇನೆ, ಸಾಕು. ಆರು ಗಂಟೆ ಆರು ನಿಮಿಷ ಹೇಳಿದ್ದು ಜಾಸ್ತಿ ಆಯಿತು. ಅದಕ್ಕೆ ಇನ್ನೊಂದು ಇನ್ನು ಸುಮಾರು ಮಾಡಬಹುದು, ಆದರೆ ನಾನು ಹತ್ತು ನಿಮಿಷವರೆಗೆ ಮಾಡ್ತೀನಿ. ಹತ್ತು ನಿಮಿಷ ವಾರ ಬೇಗ ಎಂತ ಇದೆ ಇದರಲ್ಲಿ ಎಂತ ಇದೆ ಅಂತ ಎಲ್ಲ ಹೇಳಿದ್ದೇನೆ ನಾನು, ಮತ್ತೆಂತ ಮಾಡೋಕ್ಕೂ ಇಲ್ಲ. ಆಯಿತು, ಇನ್ನೊಂದು ವಿಡಿಯೋಲ್ಲಿ ಈ ಥರ ಆಗೋದಿಲ್ಲ. ಇನ್ನೊಂದು ವಿಡಿಯೋಲ್ಲಿ ನಾನು ಎಂತ ಮಾಡುವ, ಎಂತ ಎಕ್ಸ್ಪೆಂಟ್. ನಾಳೆ ಹೆಂಗೂ ರಜೆ, ಯಾರೇ ಮಾಡ್ತೇನೆ ನಾಳೆ ವೀಡಿಯೋ, ಆದರೆ ನಾಳೆ ವೀಡಿಯೋ ಮಾಡ್ತೇನೆ, ಇಲ್ಲರೇ ಇಲ್ಲ. ಓಕೆ, ಇನ್ನೊಂದು ವೀಡಿಯೋಲಿ ಸಿಗುವ. ಇಲ್ಲಿ ನಾನು ಒಂದು ಇದು ಮಾಡಲ, ಅದಂದರೆ ಹಾಂ, ನಾನು ಈ ಮೊಳಗಳನ್ನು ತೋರಿಸಿದ್ದಿಲ್ಲ. ಈಗ ಮೋಡೆಲ್ಲ ಕಂಡಾಯಿತು. ಓಕೆ, ಇನ್ನೊಂದು ವಿಡಿಯೋಲಿ ಸಿಗುವ. ಇಲ್ಲಿ ಸ್ವಲ್ಪ ತೋರುದಿಲ್ಲ. ಏ ಹಾಂ ಹೇಳ್ತೇನೆ, ಇನ್ನೊಂದು ವಿಡಿಯೋಲಿ ಸಿಗುವ. ಅಷ್ಟರಲ್ಲಿ ಬಾಯ್ ಬಾಯ್. ಸಾರಿ. ಕಾಣಿ ನಾನು ಓ ಜಾರಿ ಹೋಗಿತ್ತು ಮೊಬೈಲ್. ಸಬ್ಬ ಬಚಾವಾಯಿತು, ಜಾರಿ ಹೋಗಿತ್ತು ಮೊಬೈಲ್. ಹೀಗೆ ಅದೇ ಜಾರಿ ಹೋಗಿತ್ತು, ಇನ್ನೊಂದು ಸತಿ ತೋರಿಸುತ್ತೇನೆ. ಜಾರಿ ಹೋಗಿದ್ದು ಇನ್ನೊಂದು ಸತಿ ತೋರಿಸುತ್ತೇನೆ.
ಓ ಬಟ್ ಜನ ಮಾತಾಡ್ತ ಸೀದಾ ಬರತ್ತ ಉಡಿ ಚೀಲ ಅಲ್ಲೇ ಇಟ್ಕೊಂಡು ಹುಡಿ ಬೋಂದೆಲ್ಲ ತೈಂತ ಮರೆ ಕರ್ಮ. ಹುಡಿ ಬೋನ್ ತೈಂದೆಲ್ಲ ತೈಂತ ಹುಡುಗ ಮುಡಿ ಅತ್ತ.